ಹಾಯ್ ಹೋಲ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಚೌಟ್ರಿ ಹತ್ರ ಹೋಗ್ಬಿಟ್ಟು ಆರ್ಡರ್ನ ಕಲೆಕ್ಟ್ ಮಾಡೋದಕ್ಕೆ ಅಂತೇಳ್ಬಿಟ್ಟು ಹೋಗಿ ಹೋದಾಗ ಈ ಕಡೆ ಮೀನನ್ನ ನೋಡ್ಬಿಟ್ಟು ಅವರು ಕೂಡ ಬಾಮ್ಮ ಬಾಮ್ಮ ಮೀನಾ ಹೇಗಿದೆಯಮ್ಮ ಅಂತೇಳಿ ಅವರು ಕೂಡ ವಿಚಾರಿಸ್ತಾ ಇರ್ತಾರೆ. ನಾನು ತುಂಬ ಚೆನ್ನಾಗಿದ್ದೀನಿ, ಹಾಂ ನಮ್ಮ ನೀನು ಕೊಟ್ಟು ನೀನು ಮಾಡಿದ ಆರ್ಡರ್ನ ಅವರು ಒಪ್ಕೊಂಡು ತುಂಬ ಚೆನ್ನಾಗಿ ಮಾಡಿದ್ಯಾ ಅಂತೇಳ್ಬಿಟ್ಟು ಅವರು ನಿನಗೆ ನಾಲ್ಕು ಸಾವಿರ ರೂಪಾಯಿ ಜೊತೆ ಇನ್ನೂ ಮೂರು ಸಾವಿರ ರೂಪಾಯಿ ಸೇರಿಸಿ ಏಳು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ ಅಮ್ಮ, ತುಂಬ ಖುಷಿ ಆಗ್ತಿದೆ ನಿನ್ನ ನೋಡಿ, ಆರ್ಡರ್ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ಯಾ ಅಂತೇಳ್ಬಿಟ್ಟು ಅವರೇ ನಿನಗೆ ಎಕ್ಸ್ಟ್ರಾ ದುಡ್ಡು ಕೊಟ್ಟಿದ್ದಾರೆ ಅಂತೇಳಿ ಮೀನಿನ ಕೈಯಲ್ಲಿ ಕೊಡ್ತಾರೆ. ಅಯ್ಯೋ ನನಗೆ ಬೇಡ ಸರ್, ಬೇಡ ಸರ್, ನೀವೇ ಇಟ್ಕೊಳ್ಳಿ ಅಂತ ಹೇಳಿ ಹೇಳಿದಾಗ, ಇಲ್ಲ ಇಲ್ಲ ನನಗೇನು ಬೇಡ, ಅವರೇ ನಿನಗೆ ನಿನ್ನ ನೀನು ಮಾಡಿರೋ ಡೆಕೋರೇಷನ್ನ ನೋಡಿ ಅವ್ರು ತುಂಬ ಇಷ್ಟಪಟ್ಟು ನಿನಗೆ ಕೊಟ್ಟಿದ್ದಾರೆ ಅಂತ ಹೇಳ್ತಿರ್ಬೇಕಾದ್ರೆ ನೆಕ್ಸ್ಟ್ ಟೈಮ್ ಯಾವುದೇ ಆರ್ಡರ್ ಬಂದು ನನಗೆ ಕೊಡಿ ಅಂತ ಹೇಳಿ ಮೀನಾ ಹೇಳ್ತಿರ್ಬೇಕಾದ್ರೆ, ಹಾಗಾಗಲ್ಲ ಅಮ್ಮ, ವಿಶಾಲಾಕ್ಷಿ ಮುಂದೆ ಯಾರೂ ಏನೂ ಮಾಡೋದಕ್ಕಾಗಲ್ಲ, ವಿಶಾಲಾಕ್ಷಿ ಒಪ್ಕೊಂಡ್ರೆ ನಿನಗೆ ಆರ್ಡರ್ ಸಿಗೋದಕ್ಕಾಗುತ್ತೆ, ಅವರ ಆರ್ಡರ್ ಅವ್ರು ಯಾವುದೇ ಕಾರಣಕ್ಕೂ ಆರ್ಡರ್ನ ಬೇರೆಯವ್ರ ಕೈಲಿ ಕೊಡೋದಕ್ಕೆ ಅವರು ಬಿಡೋದೇ ಇಲ್ಲ ಅಂತೇಳಿ ಹೇಳ್ತಾ ಇರ್ತಾರೆ. ಪರವಾಗಿಲ್ಲ ಅಣ್ಣ, ಅವ್ರಿಗೆ ಇಷ್ಟ ಆದರೆ ಅವ್ರಿಗೆ ಕೊಡಿ, ಪರವಾಗಿಲ್ಲ, ಇನ್ನು ಯಾವುದಾದ್ರೂ ಅವ್ರ ಕೈಲಿ ಆಗಿಲ್ಲ ಅಂತ ಆದರೆ ನನಗೆ ಯಾವುದಾದ್ರೂ ಹೇಳಿ ನಾನು ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಮೀನಾ ಕೂಡ ಹೇಳ್ತಿರ್ಬೇಕಾದ್ರೆ, ಸರಿ ಅಮ್ಮ ಯಾವುದಾದ್ರೂ ಇದ್ದರೆ ನಿನಗೆ ಹೇಳ್ತೀನಿ ಅಂತ ಹೇಳಿ ಅವರು ಕೂಡ ಒಪ್ಕೊತಾರೆ. ಸರಿ ಅಂತ ಹೇಳ್ಬಿಟ್ಟು ವಿಶಾಲಾಕ್ಷಿನೂ ಕೂಡ ಅದೇ ಟೈಮ್ಗೆ ಕೂಡ ಬರ್ತಾಳೆ. ಅವಳು ಕೂಡ ವಿಶಾಲಾಕ್ಷಿ ನೋಡಿ ವಿಶಾಲಾಕ್ಷಿ ನೋಡಿರಲ್ಲ ಮೀನನ ಮೀನಾ ಯಾರು ಅಂತ ಹೇಳ್ಬಿಟ್ಟು. ಅವಳು ಕೂಡ ಈ ಕಡೆ ಮೀನಾ ಆರ್ಡರ್ ತೊಗೊಂಡಿದ್ದಾಳೆ ಅಂತ ಹೇಳಿ ಹೇಳಿ ಅವರಿಗೆ ತುಂಬ ಕೋಪ ಬಂದ್ಬಿಟ್ಟು ಈ ಕಡೆ ಅವರಿಗೆ ಬೈಯೋದಕ್ಕೆ ಅಂತ ಹೇಳ್ಬಿಟ್ಟು ಬರ್ತಾ ಇರ್ತಾರೆ. ಈ ಕಡೆ ಅವ್ರು ಬರೋ ಟೈಮ್ನಲ್ಲಿ ಈ ಕಡೆ ಮೀನನ ಗಾಡಿನ ಕೂಡ ನಿಂತಿರುತ್ತೆ. ಒಂದೇ ರಾತ್ರಿಯಲ್ಲಿ ಐವತ್ತು ಸಾವಿರ ಹೂವು ಕಟ್ಟಿ ಕಟ್ಟಿರೋ ಇದರಲ್ಲಿ ಸಾಧನೆಯಲ್ಲಿ ಇದ್ದಾಳೆ ಇವಳು ಅಂತ ಹೇಳ್ಬಿಟ್ಟು ಮೀನ ಮೀನಾಕ್ಷಿ ಅವಳ ಗಾಡಿ ಮೇಲೆ ಬರ್ದಿರೋದನ್ನ ನೋಡ್ತಾ ಇರ್ತಾಳೆ, ಓದ್ತಾ ಇರ್ತಾಳೆ. ಅವಳು ಯಾರು ಅಂತ ನಾನು ನೋಡಲೇಬೇಕಲ್ವಾ, ಒಂದು ಒಂದೇ ರಾತ್ರಿ ಐವತ್ತು ಸಾವಿರ ಹೂವು ಕಟ್ಟಿದ್ದಾಳೆ ಆ ಮೀನಾ ಅಂದರೆ ಯಾರಿರ್ಬೋದು ಅಂತೇಳಿ ಯೋಚನೆ ಮಾಡ್ತಿರ್ಬೇಕಾದ್ರೆ ಮೀನೂ ಕೂಡ ಅವ್ರು ಕೊಟ್ಟಿರೋ ದುಡ್ಡನ್ನ ಏಳಿಸ್ಕೊಂಡು ಚೌಟ್ರಿಯಿಂದ ಆಚೆ ಬರ್ತಾ ಇರ್ತಾಳೆ. ಈ ಕಡೆ ವಿಶಾಲಾಕ್ಷಿನೂ ಕೂಡ ಅವಳನ್ನೇ ನೋಡ್ಕೊಂಡು ಬರ್ತಿರ್ಬೇಕಾದ್ರೆ ಅದೇ ವಿಶಾಲಾಕ್ಷಿ ಗೊತ್ತಿರಲ್ಲ ಮೀನಾ ಅವಳೇ ಅಂತ ಹೇಳ್ಬಿಟ್ಟು ಅವಳು ಕೂಡ ಅದೇ ಟೈಮ್ಗೆ ನೋಡ್ಕೊಂಡು ಬರ್ತಾ ಇರಬೇಕಾದ್ರೆ ಚೌಟ್ರಿ ಒಳಗಡೆ ಬಂದ್ಬಿಟ್ಟು ಚೌಟ್ರಿ ಫುಲ್ ಎಲ್ಲ ನೋಡ್ಕೊಂಡು ನಿಂತ್ಕೊಂಡಿರ್ಬೇಕಾದ್ರೆ, ಏನು ಸರ್ ಏನು ಯಾವುದೋ ಒಂದು ಫಂಕ್ಷನ್ ಮಾಡಿಸಿದ್ದೀರಾ ಅಂತ ಅನಿಸುತ್ತೆ, ಏನು ವಿಷಯ ಅಂತ ಹೇಳ್ಬಿಟ್ಟು ಅವಳು ಕೂಡ ಕೇಳ್ತಾ ಇರ್ತಾಳೆ ವಿಶಾಲಾಕ್ಷಿ ಕೂಡ. ಏನು ಆರ್ಡರು ನನಗೆ ಕೊಡ್ದೇ ಬೇರೆಯವ್ರಿಗೆ ಕೊಟ್ಟಿದ್ದೀರಾ ಅಲ್ವಾ ಅಂತೇಳಿ, ಒಂದು ವಾರ ನಾನು ಊರಲ್ಲಿ ಇಲ್ಲ ಅಂತ ಅಂದ್ಬಿಟ್ಟು ನಿಮ್ಮದೇ ನಿಮ್ಮದು ಆಟ ಅಲ್ವಾ, ಅದು ಹೆಂಗೆ ನೀವು ನೆಕ್ಸ್ಟ್ ಟೈಮಿಂದ ಆರ್ಡರ್ ನನಗೆ ಕೊಡ್ದೇ ಬೇರೆಯವ್ರಿಗೆ ಕೊಡ್ತೀರಾ ಅಂತ ನಾನು ನೋಡ್ತೀನಿ ಅಂತ ಹೇಳ್ಬಿಟ್ಟು ಈ ಕಡೆ ವಿಶಾಲಾಕ್ಷಿನೂ ಕೂಡ ಅವ್ರಿಗೆ ಬೈತಾ ಇರ್ತಾಳೆ. ಇಲ್ಲ ಮೇಡಮ್ ನೀವು ಇರಲಿಲ್ಲ ಅಂತ ಹೇಳಿ ಆ ಹುಡುಗಿ ಡೈರೆಕ್ಟ್ ಅವರಿಂದನೇ ಆರ್ಡರ್ ತೊಗೊಂಡಿದ್ದಾಳೆ, ಹಾಗಾಗಿ ಆ ಆರ್ಡರ್ ಕ ಆರ್ಡರ್ ಅವಳು ಮಾಡಿರೋದು, ನಾನೇನು ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಅವರು ಕೂಡ ಹೇಳ್ತಿರ್ತಾರೆ. ಓ ಡೈರೆಕ್ಟ್ ಅವರಿಂದನೇ ಆರ್ಡರ್ ತೊಗೊಂಡು ಆ ಹುಡುಗಿ ಮಾಡಿರೋದಾ, ಯಾರು ಅವಳು ಅಂತ ಹೇಳಿದಾಗ, ಈಗ ತಾನೇ ಜಸ್ಟ್ ದುಡ್ಡು ಇಳಿಸ್ಕೊಂಡು ಹೋದ್ಲಲ್ಲ ಅದೇ ಹುಡುಗಿ ಮೀನಾ ಅಂತೇಳಿ ಅಂದಾಗ, ಓ ಅವಳೇನಾ ಅಂತೇಳಿ ಅಂದ್ಕೊತಾ ಇರ್ತಾಳೆ. ಈ ಕಡೆ ಗಿಡಕ್ಕೆ ನೀರು ಹಾಕೊಂಡು ನಿಂತಿರ್ಬೇಕಾದ್ರೆ ಚೌಟ್ರಿ ಹತ್ರ ಒಬ್ಬ ಹೆಂಗಸನ್ನ ಅದನ್ನ ನೋಡ್ಬಿಟ್ಟು ಈ ಕಡೆ ಮೀನನ್ನು ಕೂಡ ಹೋಗ್ಬಿಟ್ಟು ಅವರಿಗೆ ಸ್ವಲ್ಪ ದುಡ್ಡು ಕೊಡ್ತಾಳೆ. ಬೇಡ ಅಂತ ಅವಳೆ ಅವ್ರು ಹೇಳಿದ್ರು ಕೂಡ ಇಲ್ಲ ತಗೊಳ್ಳಿ ಅಂತೇಳಿ ಕೊಟ್ಟಾಗ ಈ ಕಡೆ ವಿಶಾಲಾಕ್ಷಿ ಇದ್ದಾಳು, ಅವಳು ಯಾರು ಅಂತ ನನಗೆ ಗೊತ್ತಾಯಿತು, ನೆಕ್ಸ್ಟ್ ಟೈಮಿಂದ ಆ ಥರ ಮಾಡೋದಕ್ಕೆ ಹೋಗ್ಬೇಡಿ, ತಗೊಳ್ಳಿ ಈ ದುಡ್ಡು ಅಂತ ಹೇಳಿ ಕೊಡ್ತಾ ಇರ್ತಾಳೆ. ಏನಕ್ಕೆ ಅಂತ ಅವರು ಕೂಡ ಕೇಳಿದಾಗ, ಏನಿಲ್ಲ ಆ ಹುಡುಗಿ ಡೈರೆಕ್ಟ್ ಆ ಹುಡುಗಿ ಅವ್ರ ಹತ್ರನೇ ಇಸ್ಕೊಂಡು ಡೆಕೋರೇಷನ್ ಮಾಡಿದ್ದಾಳೆ ಅಂದಮೇಲೆ ನಿಮಗೆ ಕಮಿಷನ್ ಸಿಕ್ಕಿರಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು, ನೀವು ಈ ದುಡ್ಡು ಇಟ್ಕೊಳ್ಳಿ, ನೆಕ್ಸ್ಟ್ ಟೈಮ್ ಯಾವುದೇ ಆರ್ಡರ್ ಬಂದರೂ ನನಗೆ ಕೊಡಬೇಕಾಯ್ತು ನೀವು ಅಂತ ಹೇಳ್ಬಿಟ್ಟು ಅವರಿಗೆ ಅಲ್ಲಿರೋರಿಗೆ ತುಂಬ ಆರ್ಡರ್ ಮಾಡಿ ಹೋಗಿ ಅಲ್ಲಿಂದ ಹೊರ್ಟೋಗ್ತಾಳೆ. ಈ ಕಡೆ ವಿಶಾಲಾಕ್ಷಿನೂ ಕೂಡ ಈ ಕಡೆ ಮಾತ್ರೆ ನುಂಗ್ತಾ ಇರ್ತಾನೆ. ಈ ಕಡೆ ರಂಗನಾಥ್ ಕೂಡ ನಿಂತ್ಕೊಂಡು ಮಾತ್ರೆ ನುಂಗ್ತಿರ್ಬೇಕಾದ್ರೆ ಮಾವ ಮಾವ ಅಂತ ಹೇಳ್ಬಿಟ್ಟು ಜೋರಾಗಿ ಬರ್ತಾಳೆ. ಏನಮ್ಮ ಏನು ಸ್ವೀಟ್ಸ್ ತೊಗೊಂಡು ಬಂದಿದ್ಯಾ ಅಂತ ಹೇಳಿ ಕೇಳ್ತಿರ್ಬೇಕಾದ್ರೆ, ಏನು ನಿಂಗೆ ಪ್ರತಿ ಸಲನೂ ನಿನಗೆ ಬೇರೆಯವರು ವಿಷ ಹಾಕಿ ಸಾಯಿಸ್ತಾ ಇದ್ರೆ ನೀನು ಸ್ವೀಟ್ಸ್ ತಿಂದು ಸ್ವೀಟ್ಸ್ ತಿನ್ನಿಸಿ ತಿನ್ನಿಸಿ ತಿನ್ನಿಸಿನೇ ಇವ್ರನ್ನ ಹೊಟ್ಟೆ ತುಂಬ ಇದು ಮಾಡಿಬಿಡು ನೀನು ಅಂತ ಹೇಳಿ ಈ ಕಡೆ ಶಾಂತಿನೂ ಕೂಡ ಹೇಳ್ತಾ ಇರ್ತಾಳೆ. ಅಲ್ಲ ಕಣೆ, ಅವಳು ಯಾವುದೋ ಒಂದು ಇದರಿಂದ ತೊಗೊಂಡು ಬಂದು ಕೊಟ್ಟಿರ್ತಾಳೆ ಸ್ವೀಟ್ಸ್, ಏನು ಕಾರಣ ಎಂತ ಅವಳು ತೊಗೊಂಬಂದಿರಲ್ಲ, ಯಾಕೆ ಹಿಂಗೆ ಆಡ್ತಿದ್ಯಾ ನೀನು ಅಂತ ಹೇಳಿ ರಂಗನಾಥ್ ಕೂಡ ಅಂದಾಗ, ಅಲ್ಲ ಇನ್ನೇನು ಮತ್ತೆ ಪ್ರತಿ ಸಲನೂ ಇವಳಿಗೆ ಇಷ್ಟ ಬಂದಾಗ ಸ್ವೀಟ್ ತಂದ್ಕೊಟ್ರೆ ನಮ್ಮ ಗತಿ ಏನಾಗಬೇಕು, ಶುಗರು ಬಿ ಪಿ ಇರೋರ್ದು ಅಂತ ಹೇಳ್ತಿರ್ಬೇಕಾದ್ರೆ ಏನಮ್ಮ ವಿಷಯ, ಏನಂತ ತಂದ್ಕೊಟ್ಟೆ ಅಂತ ಕೇಳಿದಾಗ, ಆಗಲ್ಲ ನಾನು ನಿಮ್ಮ ಜೊತೆ ಬಂದಾಗ ಒಂದು ಆರ್ಡರ್ ಸಿಕ್ಕಿತು ಗೊತ್ತಾ, ಆ ಆರ್ಡರ್ ಕಂಪ್ಲೀಟಾಗಿ ನನಗೆ ಎಕ್ಸ್ಟ್ರಾ ಮೂರು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳಿದಾಗ ತುಂಬ ಖುಷಿ ಆಯಿತು ಅಂತ ಹೇಳಿ ಹೇಳ್ತಿರ್ತಾ ಹೇಳ್ತಾ ಇರ್ತಾನೆ ರಂಗನಾಥ್ ಕೂಡ. ಈ ಕಡೆ ಶಾಂತಿ ಇದ್ದವಳು, ಏನು ನಮ್ಮ ಮನೋಜ್ಕಿನ್ನ ಜಾಸ್ತಿ ಬಿಸ್ನೆಸ್ಸನ್ನು ನೀನು ನಡೆಸ್ತಿರೋದು, ಅವನೆಷ್ಟು ದೊಡ್ಡ ಬಿಸ್ನೆಸ್ ಮ್ಯಾನ್, ಒಂದೊಂಚೂರು ಈ ಥರ ಮಾಡಲ್ಲ ಗೊತ್ತಾ ನಿನಗೆ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ನೋಡಿ ನಿಮ್ಮ ವಂಶದವರೇ ಅಂಥವ್ರು, ಅವ್ರು ಯಾವುದು ತೋರಿಸ್ಕೊಳ್ಳೋದಕ್ಕೆ ಹೋಗಲ್ಲ, ಪಾಪ ಹುಡುಗಿ ಏನೋ ಇಷ್ಟಪಟ್ಟಿದ್ದಾಳೆ ಅಂತ ಹೇಳಿ ಏನೋ ಅವಳು ಖುಷಿ ಆಗ್ತಿದೆ ಅಂತ ಹೇಳಿ ತಂದ್ಕೊಟ್ರೆ ನಿನ್ಗೆ ಯಾಕೆ ನಿನ್ಗೆ ಇಷ್ಟ ಇದ್ರೆ ತಿನ್ನು, ಇಲ್ಲಾಂದರೆ ಬಿಡು ಅಂತ ಹೇಳ್ತಿರ್ಬೇಕಾದ್ರೆ, ಏನು ರೀ ಪ್ರತಿ ಸಲ ನಮ್ಮ ವಂಶದ ಬಗ್ಗೆ ಮಾತಾಡ್ತಿದ್ದೀರಾ, ನಮ್ಮ ಅಪ್ಪನ ಬಗ್ಗೆ ಮಾತಾಡೋದು ನೋಡಿ ನಾನು ಸುಮ್ಮನೆ ಬಿರಲ್ಲ ಅಷ್ಟೇ ಆಯಿತಾ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ತಗೋ ಆಯಿತು ಸ್ವೀಟ್ ತಿನ್ನು ಅಂತ ಹೇಳ್ಬಿಟ್ಟು ಅವಳ ಬಾಯಿಗೆ ಈ ಕಡೆ ರಂಗನಾಥ್ ಸ್ವೀಟಾಗಿ ತುರುಕ್ತಾ ಇರ್ತಾನೆ. ಏನು ರೀ ನೀವು ಗೊತ್ತಿಲ್ವಾ ನಿಮಗೆ ನಂಗೆ ಸ್ವೀಟ್ ಅಂದರೆ ಆಗಲ್ಲ ಅಂತ ಹೇಳಿದ್ರು ಬಾಯಿಗೆ ತುರುಕ್ತಾ ಇದ್ದೀರಾ ನೀವು ಇಲ್ಲಿ ಅಂತ ಹೇಳ್ತಿರ್ಬೇಕಾದ್ರೆ ಅದೇ ಟೈಮ್ಗೆ ಈ ಕಡೆ ಸೂರ್ಯ ಕೂಡ ಬರ್ತಾನೆ. ಏನು ಮತ್ತೆ ಸ್ವೀಟ್ಸು, ಏನು ಆರ್ಡರ್ ಮೇಲೆ ಆರ್ಡರ್, ಸ್ವೀಟ್ ದುಡ್ಡು ಮೇಲೆ ದುಡ್ಡು, ನನಗಿಂತ ಜಾಸ್ತಿ ಸಂಪಾದನೆ ಮಾಡ್ತಿದ್ಯಲ್ಲ ನೀನು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ತಗೊಳ್ಳಿರಿ ಇದು ದುಡ್ಡು ಅಂತ ಹೇಳಿ ಕೊಡ್ತಿರ್ಬೇಕಾದ್ರೆ ಅದೇ ಟೈಮ್ಗೆ ಈ ಕಡೆ ಈ ಕಡೆ ಬಾಯಿ ಬಾಯಿ ತುಂಬ ತುಂಬಿಕೊಂಡ್ರೆ ಶಾಂತಿನೂ ಕೂಡ ಏನೋ ಹೇಳೋದಕ್ಕೆ ಟ್ರೈ ಮಾಡ್ತಿರ್ತಾಳೆ. ಅದಕ್ಕೇನೆ ಈ ಕಡೆ ರಂಗ್ ಈ ಕಡೆ ರಂಗನಾಥ್ ಕೈಗೆ ದುಡ್ಡು ಕೊಟ್ಟಿರ್ತಾನೆ. ಮೀನಾ ರಂಗನಾಥ್ಗೆ ದುಡ್ಡು ಕೊಟ್ಟು ಇದನ್ನು ನೀವೇ ಮನೆ ಖರ್ಚಿಗೆ ಇಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ಶಾಂತಿ ಕೈ ಕೊಡ್ತಿರ್ಬೇಕಾದ್ರೆ, ಅಯ್ಯೋ ನೀನು ಯಾಕಮ್ಮ ಅವಳ ಕೈ ದುಡ್ಡು ಕೊಡ್ತಿದ್ಯಾ, ನಾಲ್ಕು ಜನ ಸಂಪಾದನೆ ಮಾಡ್ತಿರ್ಬೇಕಾದ್ರೆ ಅವಳಿಗೆ ಅದೇ ಸಾಕು, ನೀನು ಯಾಕೆ ಕೊಡ್ತೀಯ, ನೀನೇನೋ ರೂಮ್ ರೂಮ್ ಕಟ್ಟಿಸ್ಕೋಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀರ, ಆ ರೂಮ್ ಕಟ್ಟಿಸ್ಕೊಳ್ಳಿ ಸಾಕು, ಅವಳ ಕೈಲಿ ಏನು ದುಡ್ಡು ಕೊಡೋದಕ್ಕೆ ಹೋಗ್ಬಿಡಿ ನೀವು, ಅವಳ ಮನೆತನ ಅವಳು ನಡ್ಸ್ಕೊಂಡು ಹೋಗ್ತಾಳೆ ಅಂತ ಹೇಳ್ತಿರ್ಬೇಕಾದ್ರೆ ನೀವು ಯಾಕೆ ಮಧ್ಯದಲ್ಲಿ ಕಡ್ಡಿ ಅಲ್ಲಾಡಿಸ್ತಿದ್ದೀರಾ ಅಂತ ಹೇಳ್ಬಿಟ್ಟು ಈ ಕಡೆ ಶಾಂತಿ ಕೂಡ ಅಂತ ಅಂತ ಬೈತಾ ಇರ್ತಾಳೆ. ನೀನು ಸುಮ್ಮನೆ ಇದ್ರೆ ಸರಿ, ಇಲ್ಲಾಂದರೆ ಸ್ವೀಟ್ ತೊಗೊಂಬಂದು ಮತ್ತೆ ನಿನ್ನ ಬಾಯಿ ತುರುಕ್ತೀನಿ ಅಂತ ಹೇಳಿ ಎದುರಿಸ್ತಾ ಇರ್ತಾನೆ. ಏನೇ ಸ್ವೀಟ್ ಮೇ ಸ್ವೀಟ್ ಮೇಲೆ ಸ್ವೀಟ್, ಆರ್ಡ್ರ್ ಮೇಲೆ ಆರ್ಡ್ರ್, ನೀನು ಒಂಥರ ನಮ್ಮ ಮನೆ ಭಾಗ್ಯಲಕ್ಷ್ಮಿ ಕಣೆ, ನೀನು ನನ್ನ ಜೀವನದಲ್ಲಿ ಬಂದಾಗಲಿಂದ ಬರೀ ದುಡ್ಡೇ ನೋಡ್ತಾ ಇದ್ದೀನಿ, ನಿಂಗೆ ಯಾಕೆ ಖುಷಿನೇ ನೋಡ್ತಾ ಇದ್ದೀನಿ ಅಂತ ಹೇಳಿದಾಗ, ನೋಡಿ ನಾನು ನಿಮ್ಗಿಂತ ಜಾಸ್ತಿ ಸಂಪಾದನೆ ಮಾಡ್ತೀನಿ, ನೀವು ತು ಚಿ ವ್ಯಾ ಅಂತ ಹೇಳಿ ಈ ಕಡೆ ಅವಳು ಕೂಡ ಒಂದು ಮಾತಿಗೆ ಹೇಳಿಬಿಟ್ಟಿರ್ತಾಳೆ. ಅದನ್ನು ಇವಳು ಈ ಥರ ಹೇಳಿದ್ಲು ಅಂತ ಹೇಳ್ಬಿಟ್ಟು ತುಂಬ ಮನಸ್ಸಿಗೆ ತೊಗೊಂಡ್ಬಿಡ್ತಾನೆ ಈ ಕಡೆ ಸೂರ್ಯನು ಕೂಡ, ನೀನು ನನಗಿಂತ ಜಾಸ್ತಿ ಸಂಪಾದನೆ ಮಾಡ್ತಿದ್ದೀಯ ಅಲ್ವಾ ಅಂತ ಹೇಳಿ ಈ ಕಡೆ ಅಂದ್ಕೊಂಡು ಅವನು ಕೂಡ ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾನೆ. ಈ ಕಡೆ ಮೀನಾ ಕೂಡ ಏನೋ ಅವಳಿಗೂ ಗೊತ್ತಿಲ್ಲದೆ ಹೇಳಿಬಿಟ್ಟಾಗ ಈ ಕಡೆ ಈ ಕಡೆ ನನ್ಕಿನ್ನ ನಿನ್ಕಿನ್ನ ಜಾಸ್ತಿ ನಾನೇ ಸಂಪಾದನೆ ಮಾಡ್ತಿದ್ದೀನಿ ಅಂತ ಹೇಳಿದ ಮಾತು ಅವನಿಗೆ ಮನ್ಸು ಮನಸ್ಸಿಗೆ ತುಂಬ ಬ ಬೇಜಾರಾಗ್ತಿರುತ್ತೆ. ಬೆಳಗ್ಗೆ ಎದ್ದಾಗ ಯಾಕೆ ಇವರು ನನ್ನ ಕಣ್ಣಿಗೆ ಕಾಣಿಸ್ಕೊತಿಲ್ಲ, ಫೋನ್ ಮಾಡ್ತಾಯಿದ್ದೀನಿ, ಎಷ್ಟು ಸಲ ಫೋನ್ ಮಾಡಿದ್ರೂ ಫೋನ್ ಪಿಕ್ ಮಾಡ್ತಿಲ್ಲ ರೀ ರೀ ಅಂತೇಳ್ಬಿಟ್ಟು ಮನೆ ತುಂಬ ಹುಡ್ಕ ಹುಡ್ಕಾಡ್ತಾ ಇರ್ತಾಳೆ. ಆದರೂ ಕೂಡ ಆಚೆ ಹೋಗಿ ಹುಡ್ಕೋಕ್ಕೆ ಅಂತ ಹೇಳ್ಬಿಟ್ಟು ಹೋಗಿ ನೋಡಿದಾಗ್ಲೂ ಕೂಡ ಆಚೆನೂ ಕೂಡ ಸಿಗ್ತಿರಲ್ಲ. ಎಲ್ಲೋದ್ರು ಇವರು ನನಗೆ ಏನು ಹೇಳ್ದೆ ಕೇಳದೆ ಎಲ್ಲೋ ಹೋಗ್ಬಿಟ್ರು, ಫೋನ್ ಕೂಡ ಮಾಡ್ತಿದ್ದೀನಿ ಸಿಗ್ತಿಲ್ವಲ್ಲ, ಮಾವ ನಿಮಗೇನಾದರೂ ಸೂರ್ಯ ಅವ್ರು ಕಾಣಿಸಿದ್ರ ಅಂತ ಹೇಳಿ ಕೇಳಿದಾಗ, ಇಲ್ಲ ಅಮ್ಮ ಏನೂ ಕಾಣಿಸಿಲ್ಲ, ಯಾಕೆ ಏನಾಯಿತು ಅಂತ ಅವ್ರು ಬೆಳಗಿಂದ ಕಾಣಿಸ್ತಿಲ್ಲ ಅಂತ ಹೇಳಿ ಕಡೆ ಅಂದಾಗ, ಅಯ್ಯೋ ಫೋನ್ ಮಾಡು, ಫೋನ್ ಮಾಡಿದ್ರೆ ಆಯಿತು ತಾನೇ ಅಲ್ವಾ ಅಂತ ಹೇಳಿದಾಗ, ಇಲ್ಲ ಅದು ಸುಮಾರು ಸಲ ಫೋನ್ ಮಾಡಿದೆ ಅವ್ರು ಫೋನು ಪಿಕ್ ಮಾಡ್ತಿಲ್ಲ, ನನಗೆ ಎಲ್ಲೂ ಹೇಳಿ ನನಗೇನು ಹೇಳ್ದೆ ಎಲ್ಲೂ ಕೂಡ ಆಚೆನೂ ಹೋಗ್ತಿರ್ಲಿಲ್ಲ ಅವರು, ಎಲ್ಲೋದ್ರು ಅಂತ ನನಗೆ ಗೊತ್ತಾಗ್ತಿಲ್ಲ ಮಾವ, ನಂಗೆ ತುಂಬ ಗಾಬರಿ ಆಗ್ತಿದೆ ಅಂತೇಳಿ ಮೀನಾ ಹೇಳಿದಾಗ, ಯಾಕಮ್ಮ ಇಷ್ಟೊಂದು ಟೆನ್ಷನ್ ತೊಗೊತೀಯ, ಏನೋ ಆರ್ಡ್ರ್ ಬಂದಿರುತ್ತೆ ಅಥವಾ ಏನೋ ಟ್ರಿಪ್ ಬಂದಿರುತ್ತೆ, ಹೋಗಿರ್ತಾನೆ, ಫೋನ್ ಮಾಡ್ತಾನೆ ಬಿಡು, ನೀನು ಯಾಕೆ ಟೆನ್ಷನ್ ತೊಗೊತೀಯ, ಬಾ ನೀನು ಅಂತ ಹೇಳಿ ಈ ಕಡೆ ರಂಗನಾಥ್ ಕೂಡ ಹೇಳ್ತಾರೆ. ಅಯ್ಯೋ ಈ ಮಾವಂಗೆ ಹೇಗೆ ಹೇಳಿ, ಹತ್ತು ಸಲ ಫೋನ್ ಮಾಡಿದ್ದೀನಿ ಪಿಕ್ ಮಾಡ್ತಿಲ್ಲ ಇವರು ಅಂತ, ಎಲ್ಲಿ ನನಗೇನು ಹೇಳ್ದೇ ಎಲ್ಲೂ ಹೋಗೋರಲ್ಲ, ಎಲ್ಲೋದ್ರು ಅಂತ ನನಗೆ ಗೊತ್ತಾಗ್ತಿಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಒಲೆ ಮೇಲೆ ಹಾಲು ಇಟ್ಟಿರ್ತಾಳೆ, ಅದನ್ನು ಗಮನ ಮಾಡ್ದೇ ಹಾಲು ಕೂಡ ಉಕ್ಕೋಗ್ಬಿಡುತ್ತೆ. ಕಾಫಿ ಆಯ್ತಾನೆ ಅಂತ ಹೇಳ್ಬಿಟ್ಟು ಶಾಂತಿ ಕೂಡ ಕೂಗ್ತಾ ಇರ್ತಾಳೆ. ಸರಿ ಆಯಿತು ಅತ್ತೆ ಬಂದೆ ಅಂತ ಹೇಳ್ಬಿಟ್ಟು ಮೀನು ಕೂಡ ಹೇಳ್ತಿರ್ಬೇಕಾದ್ರೆ ಅದೇ ಟೈಮ್ಗೆ ಈ ಕಡೆ ಶ್ರುತಿನೂ ಕೂಡ ಬರ್ತಾಳೆ. ಹಾಯ್ ಮೀನಾ, ಗುಡ್ ಮಾರ್ನಿಂಗ್, ನನಗೊಂದು ಬಿಸಿ ಬಿಸಿ ಕಾಫಿ ಕೊಡಿ ಅಂತ ಹೇಳಿ ಅಂತ ಹೇಳ್ತಿರ್ಬೇಕಾದ್ರೆ ಮೀನು ಕೂಡ ಕಾಫಿ ತೊಗೊಂಡು ಬಂದು ಕೊಡ್ತಾಳೆ. ಏನು ಇನ್ನೊಂದು ಕಾಫಿ ಯಾರಿಗೆ ಅಂತ ಕೇಳಿದಾಗ, ಮ ಅತ್ತೆ ಎಲ್ಲೋದ್ರು ಅಂತ ಕೇಳಿದಾಗ, ಅದಾ ಈ ಕಡೆ ಕಾರಿಡಾರ್ಗೆ ಹೋಯ್ತು ನೋಡಿ ಅಂತ ಹೇಳ್ತಾರೆ. ಅದಾನ ಏನು ಹಂಗಂತಿದ್ದೀರಾ ಶ್ರುತಿ ಅವರೇ ಅಂತ ಅಂದಾಗ, ಇನ್ನೇನು ಮತ್ತೆ ಅವ್ರನ್ನ ಹೋಗಿ ಬನ್ನಿ ಅಂತ ಕರೆಯೋದಕ್ಕಾಗುತ್ತಾ, ಸುಮ್ಮನೆ ಇರಿ ನೀವು ಅಂತ ಹೇಳಿ ಈ ಕಡೆ ಶ್ರುತಿ ಕೂಡ ಸಮಾಧಾನ ಮಾಡ್ತಿರ್ತಾಳೆ. ಯಾಕೆ ಒಂಥರ ಇದ್ದೀರಾ ಮೀನಾ ಅವರೇ ಅಂತ ಕೇಳಿದಾಗ, ಏನಿಲ್ಲ ಅವ್ರನ್ನ ತುಂಬ ಹುಡುಕ್ತಾ ಇದ್ದೀನಿ ಸಿಗ್ತಾ ಇಲ್ಲ ಅಂತ ಹೇಳಿದಾಗ, ಯಾರು ಅಂತ ಕೇಳ್ತಾಳೆ. ಸೂರ್ಯ ಅವರು ಸೂರ್ಯ ಬೆಳಗ್ಗೆಯಿಂದ ಕಾಣಿಸ್ತಿಲ್ಲ ಅಂತ ಅಂದಾಗ, ಅಯ್ಯೋ ನಿಮ್ಮಿಬ್ಬರು ಪ್ರೀತಿ ನನ್ನ ಕೈಲಿ ನೋಡೋದಕ್ಕಾಗ್ತಿಲ್ಲ, ಅವ್ರು ಬಿಟ್ಟು ನೀವಿರಲ್ಲ, ನಿಮ್ಮ ಬಿಟ್ಟು ಅವ್ರು ಇರಲ್ಲ, ಎಲ್ಲೂ ಹೋಗಿರಲ್ಲ, ಇಲ್ಲೇ ಇರ್ತಾರೆ, ಫೋನ್ ಮಾಡಿ ಟೆಕ್ನಾಲಜಿ ತುಂಬ ಇಂಪ್ರೂವ್ ಆಗಿದೆಯಲ್ಲ ಅಂತೇಳಿ ಹೇಳ್ತಿರ್ಬೇಕಾದ್ರೆ ಫೋನ್ ಮಾಡಿದ್ರು ಕೂಡ ಅವ್ರು ಪಿಕ್ ಮಾಡ್ತಿಲ್ಲ, ಸುಮಾರು ಸಲ ಫೋನ್ ಮಾಡಿದ್ದೀನಿ ಅಂತ ಹೇಳಿದಾಗ, ನೋಡಿ ನೋಡಿ ನೀವು ಅತ್ತೆ ಬಂದರು ಅಂತ ಹೇಳಿ ಹೋಗಿ ಹೇಳ್ತಾಳೆ. ಅದೇ ಟೈಮ್ಗೆ ಹೋಗ್ಬಿಟ್ಟು ಸ ಮೀನು ಹೋಗ್ಬಿಟ್ಟು ಕಾಫಿ ಕೊಡೋಕ್ಕೆ ಅಂತ ಹೋದಾಗ, ನಾನು ಗಂಟ್ಲು ಹಚ್ಚಿ ಅಷ್ಟರಲ್ಲಿ ನೀನು ಕಾಫಿ ತೊಗೊಂಬಂದು ನನ್ನ ಕೈ ಕಣ್ಮುಂದೆ ಇರಬೇಕು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಅವರು ಆವಾಗಲೇ ಬಂದರು, ನೀವೇ ಎಲ್ಲೋ ಆಚೆ ಹೋಗಿದ್ರಿ, ಅವರು ಕೂಡ ಅದಕ್ಕೆ ನಿಮಗೆ ವೇಟ್ ಮಾಡ್ತಿದ್ರು ಅಂತ ಹೇಳಿದಾಗ, ಏನಮ್ಮ ಮೀ ಶಾಂತಿ ಅತ್ತೆಗೆ ಒಂಚೂರು ಮರ್ಯಾದೆ ಕೊಡದೆ ಈ ಥರ ಎಲ್ಲ ಮಾತಾಡ್ತಿರ್ತಾರಲ್ಲ, ಮಾತಾಡಬಾರ್ದಮ್ಮ ನೀನು ಅಂತ ಹೇಳ್ತಿರ್ಬೇಕಾದ್ರೆ, ನೀವೇನಾದರೂ ಮೀನು ಅವ್ರಿಗೆ ಮರ್ಯಾದೆ ಕೊಡ್ತೀರಾ? ಅಲ್ಲ ಮರ್ಯಾದೆ ಕೊಡೋರಿಗೆ ನೀವು ಮರ್ಯಾದೆ ಕೊಡಲ್ಲ, ಅಂಥದ್ರಲ್ಲಿ ನಾನು ನಿಮಗೆ ಮರ್ಯಾದೆ ಕೊಟ್ಟು ಮರ್ಯಾದೆ ತೊಗೋಬೇಕಾ ಅಂತ ಹಣೆ ಬರ ನನಗೇನಿದೆ, ನಾನಂತೂ ಆ ಥರ ಎಲ್ಲ ಮಾಡಲ್ಲ, ನೀವು ಹೆಂಗೆ ನನಗೆ ಹೆಂಗೆ ಟ್ರೀಟ್ ಮಾಡ್ತೀರೋ ಮೀನು ಅವ್ರಿಗೆ ನಾನು ಹಂಗೆ ನಿಮ್ಮನ್ನ ಟ್ರೀಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಶ್ರುತಿ ಹೇಳ್ತಿರ್ಬೇಕಾದ್ರೆ, ನಾನು ನಿನ್ನ ಅತ್ತೆ ಅಂತ ಹೇಳ್ತಿರ್ತಾರೆ. ಅವರು ಕೂಡ ನಿನ್ನ ನಂಬ್ಕೊಂಡು ಸೊಸೆಯಾಗಿ ಬಂದಿರ್ತಾರೆ ಅಲ್ವಾ ಅಂತೇಳಿ ಹೇಳ್ತಿರ್ಬೇಕಾದ್ರೆ, ಏನು ಮಾಡಿದ್ದೆ ತಿಂಡಿ ಅಂತ ಹೇಳ್ಬಿಟ್ಟು ಈ ಕಡೆ ಮೀನಿಗೆ ಶಾಂತಿ ಕೇಳ್ತಿರ್ಬೇಕಾದ್ರೆ, ಇಡ್ಲಿ ಮಾಡಿದ್ದೀನಿ ಅಂತ ಹೇಳಿ ಹೇಳ್ತಾರೆ. ಇಡ್ಲಿನ ಬೇಡ ನನಗೆ, ಶಾವಿಗೆ ಬಾತು ಅದನ್ನು ತಿಂದರೆ ನನ್ನ ಕೈಲಿ ಆಗಲ್ಲ, ಈ ಕಡೆ ಚಪಾತಿ ಅದು ಹೀಟು, ಮತ್ತು ಇನ್ನೇನು ಮಾಡಲಿ ಅಂತ ಹೇಳಿ ಚಿತ್ರಾನ್ನ ಮಾಡಲಾ ಅಂತ ಕೇಳಿದಾಗ, ಚಿತ್ರಾನ್ನನೂ ಬೇಡ ಏನೂ ಬೇಡ ಹೋಗು ಅಂತ ಹೇಳ್ತಿರ್ಬೇಕಾದ್ರೆ, ಅಲ್ಲ ನನಗೆ ಇಡ್ಲಿ ಮಾಡಿಕೊಡು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅದೇ ನಿಮ್ಗೇನು ಕಿವಿಯಲ್ಲಿ ಗುಗ್ಗೆ ಇದೆಯಾ, ಏನಾದರೂ ನೀವೇನು ಮೆಂಟ್ಲಾಗ್ಬಿಟ್ಟಿದ್ದೀರಾ? ಅವ್ರು ಫಸ್ಟ್ ಅದನ್ನೇ ಕೇಳಿದ್ದು ಇಡ್ಲಿ ಮಾಡಿಕೊಡ್ಲಾ ಅಂತ ಹೇಳಿ, ನೀವು ನೋಡಿದ್ರೆ ಅದನ್ನೇ ಬೇಡ ಅಂತ ಅಂದ್ಬಿಟ್ಟು ಈಗ ಮತ್ತೆ ಇಡ್ಲಿ ಮಾಡಿಕೊಡು ಅಂತ ಹೇಳಿ ಕೇಳ್ತಿದ್ದೀರಾ ಅಲ್ಲ, ನಿಮ್ಮ ಕ ನಿಮ್ಮ ಕಿವಿಲಿ ಏನಾದರೂ ಗುಗ್ಗೆ ಇದೆಯಾ, ಕ್ಲೀನ್ ಮಾಡ್ಕೊ ಹೋಗಿ ಫಸ್ಟು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಏನಮ್ಮ ಶ್ರುತಿ ಅತ್ತೆಗೊಂಚೂರು ಮರ್ಯಾದೆ ಕೊಡದೆ ಈ ಥರ ಎಲ್ಲ ಮಾತಾಡ್ತೀಯ ನೀನು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ನೀವು ಮೀನಾ ಅವರಿಗೆ ಅಷ್ಟೊಂದೆಲ್ಲ ಪೇಷನ್ಸಿಂದ ಇಟ್ಕೊಂಡು ನಿಮ್ಮನ್ನೆಲ್ಲ ಕೇಳಿ ನಿಮ್ಮನ್ನೆಲ್ಲ ವಿಚಾರಿಸ್ತಾರಲ್ಲ, ಅವ್ರಿಗೇನಾದರೂ ನೀವು ಮರ್ಯಾದೆ ಕೊಡ್ತೀರಾ ಅಂತ ಹೇಳಿದಾಗ, ಅವಳು ಈ ಮನೆ ಸೊಸೆ ಅಮ್ಮ ಅಂತ ಕೇಳಿದಾಗ, ಓ ಇವಾಗ ಆ ಮನೆ ಸೊಸೆ ಅಂತ ಗೊತ್ತಾಯ್ತಾ, ಬೇರೆ ಮನೆ ಬೇರೆಯವ್ರ ಮನೆಯಿಂದ ಹೆಣ್ಮಕ್ಳು ಈ ಮನೆಗೆ ಬಂದರೆ ಇಷ್ಟು ಹೆಂಗೆ ಚೆನ್ನಾಗಿ ಟ್ರೀಟ್ ಮಾಡ್ತೀರಾ, ಅಂಥದ್ರಲ್ಲಿ ನೀವು ನಮ್ಮನ್ನು ಹಿಂಗೆ ಟ್ರೀಟ್ ಮಾಡ್ತಿರಲ್ಲ ಸರಿನಾ ಅಂತ ಹೇಳಿ ಕೇಳ್ತಿರ್ಬೇಕಾದ್ರೆ, ಇನ್ನೇನಮ್ಮ ಮೀನಾ ನೀನು ಶ್ರುತಿ ನೀನು ಹಿಂಗೆಲ್ಲ ಮಾತಾಡಬಾರ್ದು ಅಂತ ಹೇಳ್ತಿ ಹೇಳ್ತಿರ್ಬೇಕಾದ್ರೆ, ಇನ್ನೇನು ಮತ್ತೆ ಹಿಂಗೆಲ್ಲ ಮಾತಾಡ್ದೆ ನೀವು ಇಷ್ಟೊಂದೆಲ್ಲ ಮಾಡ್ತೀರ, ಅವ್ರು ಎಷ್ಟೊಂದೆಲ್ಲ ಕೇಳ್ತಿದ್ದಾರೆ, ನಂಗೆ ಅದು ಬೇಡ ಇದು ಬೇಡ ಅಂತ ಹೇಳ್ತಿರಲ್ಲ, ಅವ್ರಿಗೆ ಇಷ್ಟ ಬಂದಿದ್ದು ಮಾ ನಿಮ್ಗೆ ಅಟ್ಲೀಸ್ಟ್ ನಿಮ್ಮನ್ನು ಕೇಳಿದ್ರು ನಿಮಗೇನು ಬೇಕೋ ಅದನ್ನೇ ಮಾಡ್ಕೊಡ್ತೀನಂತ, ನೀನು ನಾನು ಹೇಳಿದ್ದೆ ನೀನು ಮಾಡಬೇಕು, ನಿನಗೆ ಗೊತ್ತಾಗಲ್ಲ ಹಂಗೆ ಹಿಂಗೆ ಅಂತ ಮತ್ತೆ ಅವ್ರಿಗೆ ಬೈಯೋದಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ರು. ಈಗ ಅವ್ರು ಹೇಳಿದ್ದನ್ನೇ ನೀವು ತಿನ್ನೋದಕ್ಕೆ ನಿಮ್ಮ ಕೈಲಿ ಆಗಲ್ಲ, ಮತ್ತು ಅವ್ರು ಎಷ್ಟು ಅಂತ ಇದು ಮಾಡ್ತಾರೆ ಹೇಳಿ ಅಂತ ಹೇಳ್ತಿರ್ಬೇಕಾದ್ರೆ, ಏಯ್ ಹೋಗಿ ನನಗೆ ಬಿಸಿ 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 ಇಡ್ಲಿ ಮಾಡಿ ಚಟ್ನಿ ಚಟ್ನಿ ಮಾಡಿ ಸಾಂಬಾರು ಮಾಡಿ ಅದಕ್ಕೆ ಚೆನ್ನಾಗಿ ತುಪ್ಪ ಹಾಕ್ಕೊಂಬಂದು ತಗೊಂಬಂದು ಬಡಿ ಅಂತ ಹೇಳಿ ಹೇಳಿದಾಗ, ಶ್ರುತಿ ತೊಗೊಂಬಂದು ಬಡಿ, ಅವ್ರ ತಲೆ ಮೇಲೆ ಹೋಗಿ ಬಡೀರಿ ಅಂತ ಹೇಳಿದಾಗ, ನಿಮ್ಮಷ್ಟು ಪೇಷನ್ಸ್ ನನಗಿಲ್ಲ ಮೀನು ಅವರೇ, ನೀವೆಷ್ಟು ಪೇಷನ್ಸ್ ಇಟ್ಟು ಇಟ್ಕೊಂಡು ಅವ್ರಿಗೆಲ್ಲ ಅಷ್ಟೊಂದೆಲ್ಲ ಟ್ರೀಟ್ ಮಾಡ್ತೀರ, ನನ್ನ ಕೈಲಿ ಏನಾದರೂ ತೆಗೆದು ನಾಲ್ಕು ಕಪಾಳಕ್ಕೆ ಬಾರಿಸ್ಬಿಡ್ತಿದ್ದೆ, ನೀವು ಒಂದ್ಸಲ ಹಂಗೆ ಮಾಡಿಬಿಡಿ ಅಂತ ಅಂದಾಗ, ಅಯ್ಯೋ ಅವರು ದೊಡ್ಡ ಹಿರಿಯರು, ಈ ಮನೆಗೆ ಹಿರಿಯರು ಆದಮೇಲಿಂದ ಅವ್ರಿಗೆ ಆ ಥರ ಎಲ್ಲ ಇದು ಮಾಡಬಾರ್ದು ಅಂತೇಳಿ ಮೀನು ಕೂಡ ಹೇಳ್ತಿರ್ತಾಳೆ. ಅದೇನೋ ಆದರೂ ಮಾಡ್ಕೊಳ್ಳಿ ಹೋಗಿ ಅಂತ ಹೇಳ್ಬಿಟ್ಟು ಶ್ರುತಿನೂ ಕೂಡ ಅಲ್ಲಿಂದ ಹೊಟ್ಟೋಗ್ತಾಳೆ. ಈ ಕಡೆ ಮತ್ತೆ ಟ್ರ ಫೋನ್ ಮೇಲೆ ಫೋನು ಮಾಡ್ತಾನೆ ಇರ್ತಾಳೆ ಸೂರ್ಯಂಗೋಸ್ಕರ. ಸರಿ ಅಂತ ಅವಳು ಸರಿ ಅಂತ ಎಲ್ಲನೂ ಹೋಗ್ಬಿಟ್ಟು ಈ ಕಡೆ ಕಾರ್ ಶೆಡ್ ಹತ್ರ ಹೋಗ್ಬಿಟ್ಟು ನಿಂತ್ಕೊಂಡು ಈ ಕಡೆ ಅಟ್ಲೀಸ್ಟ್ ಕೃಷ್ಣ ಹತ್ರ ಕೇಳೋಣ ಅಂತ ಹೇಳ್ಬಿಟ್ಟು ಕಾರ್ ಶೆಡ್ ಹತ್ರ ಹೋಗ್ಬಿಡ್ತಾಳೆ ಈ ಕಡೆ ಮೀನೂ ಕೂಡ. ಈ ಕಡೆ ಕೃಷ್ಣ ನೋಡ್ಬಿಟ್ಟು ಏನು ನಮ್ಮ ಮೀನಾ ಇಲ್ಲಿಗೆ ಬಂದಿದ್ಯಾ ಅಂತ ಕೇಳಿದಾಗ, ಏನಿಲ್ಲ ಅವರಿಗೆ ಫೋನ್ ಟ್ರೈ ಮಾಡ್ತಾನೆ ಇದ್ದೀನಿ, ಫೋನ್ ಕೂಡ ಸಿಗ್ತಿಲ್ಲ, ಮತ್ತು ಅವ್ರು ನನಗೇನು ಹೇಳ್ದೆ ಎಲ್ಲಿ ಹೋಗಿದ್ದಾರೆ ಅಂತಲೂ ಗೊತ್ತಾಗ್ತಿಲ್ಲ, ಬೆಳಗ್ಗೆ ಅಂದರೂ ಮನೇಲಿ ಕಾಣಿಸ್ತಿಲ್ಲ ಅಂತ ಅಂದಾಗ, ಇಲ್ಲ ಅವನು ಕಾರ್ ಶೆಡ್ ಹತ್ರನೂ ಬರ್ತಿಲ್ಲ, ನನಗೇನು ಹೇಳ್ದೆ ಹೋಗೋನಲ್ಲ, ಒಂದ್ಸಲ ಇರು ನಾನೇ ಫೋನ್ ಟ್ರೈ ಮಾಡ್ತೀನಿ ಅಂತ ಕೃಷ್ಣ ಕೂಡ ಹೇಳ್ತಾನೆ. ಸರಿ ಬೇಗ ಟ್ರೈ ಮಾಡಿ ಅಂತ ಅಂದಾಗ, ಇಲ್ಲಮ್ಮ ಅವ್ನು ನನ್ನ ಫೋನು ಪಿಕ್ ಮಾಡ್ತಿಲ್ಲ, ಅವ್ನು ಯಾಕೆ ಪಿಕ್ ಮಾಡ್ತಿಲ್ಲ ಅಂತ ನನಗೂ ಗೊತ್ತಾಗ್ತಿಲ್ಲ, ಅವ್ನು ಏನಾದರೂ ಅಕಸ್ಮಾತ್ ಈ ಕಡೆ ಬಂದರೆ ನಾನು ನಿಮಗೆ ಹೇಳ್ತೀನಿ ಅಂತ ಅಂದಾಗ, ನನಗೆ ಗೊತ್ತಿಲ್ಲ ಏನೋ ಭಯ ಆಗ್ತಿದೆ ಅಂತ ಮೀನಾ ಹೇಳ್ತಾಳೆ. ಭಯ ಯಾಕಮ್ಮ ಪಡ್ತೀಯ, ಅವ್ನು ಆ ಥರ ಮನುಷ್ಯ ಅಲ್ಲ, ಅವನೇನು ಮಾಡ್ಕೊಳ್ಳಲ್ಲ, ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ, ಅವ್ನು ಈ ಕಡೆ ಬಂದರೆ ನಾನು ನಿನ್ಗೆ ಫೋನ್ ಮಾಡಿ ಹೇಳ್ತೀನಿ, ನೀನು ಹೋಗು ಇಲ್ಲಿಂದ ಅಂತ ಹೇಳ್ಬಿಟ್ಟು ಕೃಷ್ಣ ಕೂಡ ಅವನ್ನ ಕಳಿಸ್ತಾನೆ. ಅದಕ್ಕೆ ಈ ಕಡೆ ಅವ್ನು ಎಲ್ಲೋಗಿದ್ದಾನೆ ಏನು ಅಂತ ವಿಚಾರಿಸೋಣ, ಸ್ವಲ್ಪ ಎಲ್ಲರೂ ಫೋನ್ ಮಾಡಿ ಹುಡುಗರಿಗೆಲ್ಲ ಫೋನ್ ಮಾಡಿ ಎಲ್ಲಿದ್ದಾನೆ ಅಂತ ಕೇಳ್ಕೊಳ್ಳಿ ಅಂತೇಳಿ ಕೃಷ್ಣ ಕೂಡ ಹೇಳಿದಾಗ, ಈ ಕಡೆ ಅವ್ರ ಫ್ರೆಂಡ್ಸು ಕೂಡ ಎಲ್ಲರೂ ಫೋನ್ ಮಾಡಿ ಕೇಳ್ತಾರೆ, ಏ ಮಂಜು ಅವನೇನಾದರೂ ಈ ಕಡೆ ಬಂದಿದ್ದಾನ ಸೂರ್ಯ ಅಂತ ಕೇಳಿದಾಗ, ಇಲ್ಲಪ್ಪ ಅವ್ರು ಬಂದಿಲ್ಲ ಅಂತ ಅವರು ಕೂಡ ಹೇಳ್ತಾರೆ. ಬಂದಿಲ್ವಾ, ಸರಿ ಆಯಿತು ಬಿಡು, ಅವ್ನು ಬಂದರೆ ನನಗೆ ಫೋನ್ ಮಾಡಿ ಹೇಳು ಅಂತ ಹೇಳ್ಬಿಟ್ಟು ಅವರು ಕೂಡ ಹೇಳ್ತಿರ್ಬೇಕಾದ್ರೆ, ಈ ಕಡೆ ರಾತ್ರಿ ತುಂಬ ಹೊತ್ತಾದ್ರೂ ಕೂಡ ಮೀ ಸೂರ್ಯ ಕೂಡ ಮನೆಗೆ ಬಂದಿರಲ್ಲ. ಸರಿ ಅಂತ ಹೇಳ್ಬಿಟ್ಟು ಈ ಕಡೆ ಮೀನನು ಮತ್ತು ಅವನ ತಮ್ಮ ಇಬ್ಬರನ್ನೂ ಕೂಡ ಹುಡ್ಕೋದಕ್ಕೆ ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ರಾತ್ರಿ ಟೈಮು ಹೋಗಿ ಹುಡುಕ್ತಾ ಇರ್ತಾರೆ. ಇಬ್ಬರು ಕೂಡ ಅಂಗಡಿ ಪ್ರತಿಯೊಂದು ಅಂಗಡಿನೂ ಬಿಡ್ದೇನೆ ಎಲ್ಲ ಕಡೆನೂ ಹೋಗಿ ಕೇಳಿಕೊಂಡು ಕೇಳ್ಕೊಂಡು ಬರ್ತಾಯಿದ್ರು ಕೂಡ ಅವನು ಸಿಗ್ತಾನೆ ಇರಲ್ಲ, ಎಲ್ಲೋದ್ರು ಅಂತಲೂ ಗೊತ್ತಾಗ್ತಿರಲ್ಲ. ಈ ಕಡೆ ಮೀನಿಗೂ ತುಂಬ ಗಾಬರಿ ಆಗ್ತಿರುತ್ತೆ. ಅವ್ರಿಗೆ ನನಗೆ ಎಲ್ಲೂ ಹೇಳ್ದೆ ಕೇಳದೆ ಹೋಗಲ್ಲ ಕಣೋ, ಅವ್ರು ಹೇಳ್ಬಿಟ್ಟೆ ಎಲ್ಲ ಕಡೆನೂ ಹೋಗೋದು, ಫೋನ್ ಕೂಡ ಸ್ವಿಚ್ ಆಫ್ ಮಾಡಿಬಿಡ್ತಾರೆ. ಬೆಳಗ್ಗೆಯಿಂದ ಫೋನ್ ರಿಂಗ್ ಆಗ್ತಿತ್ತು, ಈಗ ಸ್ವಿಚ್ ಆಫ್ ಆಗಿದೆ, ಏನು ಮಾಡಬೇಕಂತ ನನಗೆ ಗೊತ್ತಾಗ್ತಿಲ್ಲ ಅಂತ ಮೀನಾ ಹೇಳ್ತಿರ್ಬೇಕು. ಯಾಕೆ ನೀನು ಗಾಬರಿ ಆಗಬೇಡ, ಎಲ್ಲೂ ಹೋಗಿರಲ್ಲ ಅವರು, ಮಾವ ಅಂತವರಲ್ಲ, ಅವ್ರು ಸಿಕ್ಕೇ ಸಿಗ್ತಾರೆ, ಏನೋ ಏನೋ ಆಗಿರಬೇಕು, ಇಲ್ಲ ಏನೋ ಒಂದು ಕೆಲಸದ ಮೇಲೆ ಆಚೆ ಹೋಗಿರಬೇಕು, ನೆಟ್ವರ್ಕ್ ಸಿಕ್ಕಿರಲ್ಲ ಅಷ್ಟೇ, ಏನೂ ಪ್ರಾಬ್ಲಮ್ ಇರಲ್ಲ, ಅವ್ರು ಬಂದೇ ಬರ್ತಾರೆ ಮನೆ, ಎಷ್ಟೊತ್ತಿಗಾದ್ರೂ ಬಂದೇ ಬರ್ತಿರ್ತಾರೆ, ನೀನು ಅದ್ರ ಬಗ್ಗೆ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡ ಅಂತ ಹೇಳ್ಬಿಟ್ಟು ಅವನು ಕೂಡ ಸಮಾಧಾನ ಮಾಡ್ತಿರ್ಬೇಕಾದ್ರೆ, ಇಲ್ಲ ಕಣೋ ನನ್ನ ಮನ್ಸಿಗೆ ಯಾಕೋ ಸಮಾಧಾನ ಆಗ್ತಿಲ್ಲ ಅಂತ ಹೇಳಿ ಈ ಕಡೆ ಮೀನಾ ಕೂಡ ಹೇಳ್ತಿರ್ತಾಳೆ. ಇವಾಗ ಏನು ಮಾಡಬೇಕು ಹೇಳು ಅಂತ ಕೇಳಿದಾಗ, ಏನು ಮಾಡಬೇಕಂತ ನನಗೂ ಗೊತ್ತಾಗ್ತಿಲ್ಲ, ಹಿಂಗೆ ಹೇಳ್ತೀನಂತ ನೀನು ಬೇಜಾರು ಮಾಡ್ಕೋಬೇಡ, ಮಾವ ಸ್ವಲ್ಪ ಡ್ರಿಂಕ್ಸ್ ಮಾಡ್ತಾರಲ್ಲ, ಅವ್ರೇನಾದರೂ ಡ್ರಿಂಕ್ಸ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅವ್ರು ಏನಾದರೂ ಬಾರಿಗೆ ಏನಾದರೂ ಹೋಗಿದ್ದಾರೆ ಅಂತ ಕೇಳಿದಾಗ, ಇಲ್ಲ ಕಣೋ ಅವ್ರು ಇವಾಗ ಮಾಡ್ತಿಲ್ಲ, ಅವ್ರು ಬಿಟ್ಬಿಟ್ಟಿದ್ದಾರೆ, ಅವ್ರು ಆ ಥರ ಮಾಡಲ್ಲ ಅಂತ ಅಂದಾಗ, ಸರಿ ಆಯಿತು ನನಗೆ ಮನೆಗೆ ಬಿಡು ಅಂತ ಹೇಳಿ ಹೇಳ್ತಾರೆ.
ಮನೆಗೆ ಬಿಡಬೇಕಾ, ಯಾಕೆಂದಾಗ ಮಾವ ತುಂಬ ಕಾಯ್ತಿರ್ತಾರೆ, ಲೇಟ್ ಆದರೂ ಬೈತಾರೆ ಮನೇಲಿ, ನಾನು ಮನೆಗೆ ಹೋಗ್ತೀನಿ ಅಂತ ಹೇಳ್ತಾರೆ. ಸರಿ ಆಯಿತು, ಮನೆಗೆ ಬಂದರೆ ಡ್ರಾಪ್ ಮಾಡ್ತಾನೆ ಅವನು ಕೂಡ, ನೀನು ಯೋಚನೆ ಮಾಡಬೇಡ, ಅಮ್ಮ ಫೋನ್ ಮಾಡಿದ್ರು ನೀನು ನನ್ನ ಅಮ್ಮನ ಹತ್ರ ನಾನೆಲ್ಲ ಮಾತಾಡ್ತೀನಿ, ನೀನು ಟೆನ್ಷನ್ ಮಾಡ್ಕೊಡ್ಬೇಡ, ಮಾವ ಹುಡ್ಕಿ ಮಾವ ಸಿಕ್ಕೇ ಸಿಗ್ತಾರೆ, ಅಲ್ಲಿಂದ ಹೋಗ್ತಿರ್ಬೇಕಾದ್ರೆ ನೋಡ್ಕೊಂಡು ಹೋಗ್ತೀವಿ, ಅವರೆಲ್ಲಾದ್ರೂ ಸಿಕ್ಕರು ನಾನು ನಿಂಗೆ ಫೋನ್ ಮಾಡಿ ಹೇಳ್ತೀನಿ, ನೀನು ಟೆನ್ಷನ್ ಮಾಡ್ಕೋಬೇಡ ಅಕ್ಕ, ಮಾವ ಸಿಕ್ಕೇ ಸಿಗ್ತಾರೆ, ಯಾಕೆ ಇಷ್ಟೊಂದೆಲ್ಲ ಟೆನ್ಷನ್ ಮಾಡ್ಕೊತೀಯ, ಫೋನ್ ಮಾಡ್ತಾನೆ ಇರು, ಟ್ರೈ ಮಾಡು ಅಂತ ಹೇಳಿ ಅವನು ಕೂಡ ಅಲ್ಲಿಂದ ಹೊರಟೋಗ್ತಾರೆ. ಮೀನಾಗೂ ಕೂಡ ಟೆನ್ಷನ್ ಆಗ್ತಾನೆ ಇರುತ್ತೆ, ಯಾರು ಏನು ಹೇಳಿದ್ರು ಅವಳಿಗೂ ಕೂಡ ಸಮಾಧಾನ ಆಗ್ತಿರಲ್ಲ, ಅವಳು ಕೂಡ ಪದೇ ಪದೇ ಫೋನ್ ಮಾಡ್ತಾನೆ ಇರ್ತಾಳೆ. ಸರಿ ಆಯಿತು, ಒಂದು ಸಲ ಅದು ದೇವ್ರ ಹತ್ರ ಬೇಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ದೇವ್ರ ಮುಂದೆ ಹೋಗಿ ಕುತ್ಕೊಂಡು ಬೇಡ್ಕೊತಾ ಇರ್ತಾಳೆ. ಅವ್ರು ಎಲ್ಲಿದ್ರೂ ಆದಷ್ಟು ಬೇಗ ಮನೆಗೆ ಬರೋ ಥರ ಮಾಡಪ್ಪ, ಇಲ್ಲಾಂದರೆ ಫೋನ್ ಮಾಡಿ ನನಗೆ ಏನಾದರೂ ವಿಷಯ ಹೇಳೋ ಥರ ಮಾಡಪ್ಪ, ಪ್ಲೀಸ್ ದೇವರು ಅವ್ರು ಬೇಗ ಮನೆಗೆ ಬರಲಿ ಅಂತ ಕೇಳ್ಕೊತಾ ಇರಬೇಕಾದ್ರೆ ಅವ್ರ ಮಾವನೂ ಕೂಡ ಅದೇ ಟೈಮ್ಗೆ ಬರ್ತಾರೆ. ಮಾವ ನೋಡಿಬಿಟ್ಟು ಮೀನಾ ಕೂಡ ಹೋಗ್ಬಿಟ್ಟು, ಮಾವ ಅವ್ರು ಏನಾದರೂ ನಿಮಗೆ ಫೋನ್ ಮಾಡಿದ್ರಾ ಅಂತ ಹೇಳಿ ಕೇಳ್ತಿರ್ಬೇಕಾದ್ರೆ, ಇಲ್ಲಮ್ಮ ನನಗೆ ಫೋನ್ ಮಾಡಿಲ್ಲ, ನಾನು ಫೋನ್ ಟ್ರೈ ಮಾಡ್ತಾನೆ ಇದ್ದೆ, ನಿನಗೂ ಮಾಡಿಲ್ವಾ, ಅವನು ಎಲ್ಲೋದ, ಅವನೇನು ಹೇಳ್ದೆ ಕೇಳದೆ ಹೋಗೋ ಮನುಷ್ಯನೇ ಅಲ್ವಾ, ಅಟ್ಲೀಸ್ಟ್ ಮನೆಯವ್ರಿಗಾದರೂ ಹೇಳ್ಬಿಟ್ಟು ಹೋಗ್ತಾನೆ ಅಲ್ವಾ ಅಂತ ಹೇಳಿದಾಗ, ನನಗೆ ಯಾಕೋ ಭಯ ಆಗ್ತಿದೆ ಮಾವ, ಅವ್ರು ಏನಾದರೂ ಹೆಚ್ಚು ಕಮ್ಮಿ ಮಾಡ್ಕೊಂಡಿದ್ರೆ ಅವ್ರಿಗೆ ಯಾಕೆ ಈ ಥರ ಫೋನ್ ಫೋನ್ ಅಟ್ಲೀಸ್ಟ್ ನನಗೆ ಫೋನ್ ಮಾಡಿಬಿಟ್ಟಾದರೂ ಹೇ ಹೋಗ್ತಿದ್ರು, ಇಲ್ಲಾಂದರೆ ಹೇಳ್ಬಿಟ್ಟಾದರೂ ಹೋಗ್ತಿದ್ರು, ಏನು ಮಾಡದೆ ಯಾಕೆ ಹೋಗ್ತಿದ್ದೆ ಅಂತ ನನಗೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ಕಣ್ಣೀರು ಹಾಕ್ಬೇಡಮ್ಮ, ನೀನು ಕಣ್ಣೀರು ಹಾಕಿದ್ರೆ ನನ್ನ ಮನ್ಸು ತಡೆಯಲ್ಲ, ಬಾ ಸ್ವಲ್ಪ ಊಟ ಮಾಡು ಅಂತ ಹೇಳಿ ಕರಿತಿರ್ಬೇಕಾದ್ರೆ, ಇಲ್ಲ ಮಾವ ಅವ್ರು ಬಂದಮೇಲೆ ನಾನು ಊಟ ಮಾಡ್ತೀನಿ ಅಂತ ಮೀನಾ ಕೂಡ ಹೇಳ್ತಿರ್ತಾಳೆ. ಅವ್ನು ಎಷ್ಟೊತ್ತಾಗುತ್ತೋ ಏನಾಗುತ್ತೋ ಆಗುತ್ತೋ ಗೊತ್ತಿಲ್ಲ, ನೀವಾದ್ರೂ ಅಟ್ಲೀಸ್ಟ್ ಊಟ ಮಾಡಿ ಅಂತ ಕೇಳಿದಾಗ ನಾನು ಕೂಡ ಅವ್ನು ಬಂದಮೇಲೆ ಊಟ ಮಾಡ್ತೀನಿ ಅಂತ ಹೇಳಿ ಅವನು ಕೂಡ ಹೇಳ್ತಾ ಇರ್ತಾರೆ ರಂಗನಾಥ್ ಕೂಡ. ಅವ್ರು ಎಷ್ಟೊತ್ತಾಗುತ್ತೋ ಏನಾಗುತ್ತೋ ಗೊತ್ತಿಲ್ಲ, ನೀನು ಯಾಕೆ ಅವನು ಬರೋ ತನಕ ಹೊಟ್ಟೆ ಹಸ್ಕೊಂಡು ಕಾಯ್ತಿರ್ತೀಯ, ನೀನು ಬಂದು ಊಟ ಮಾಡು ಅಂತ ಕೇಳಿದಾಗ, ಇಲ್ಲ ಮಾವ ನನಗೆ ಫೋರ್ಸ್ ಮಾಡೋದಕ್ಕೆ ಹೋಗ್ಬೇಡಿ, ನನಗೆ ಹೊಟ್ಟೆ ಹಸ್ತಿಲ್ಲ, ಅಟ್ಲೀಸ್ಟ್ ಅವ್ರು ಬಂದಮೇಲೆ ಆದ್ರೂ ನಾನು ನಿಮ್ಮ ಕೈಯಿಂದಲೇ ಊಟ ಮಾಡಿ ತಿನ್ನಿಸ್ಕೊತಿದ್ದೀನಿ, ಅವ್ರು ಬರಬೇಕು ನನಗೆ, ಅವ್ರು ಬಂದಮೇಲೆ ನನಗೆ ಸಮಾಧಾನ ಆಗುತ್ತೆ ಅಂತೇಳಿ ಹೇಳ್ತಿರ್ಬೇಕಾದ್ರೆ ಅದೇ ಟೈಮ್ಗೆ ಫೋನ್ ಕಾಲ್ ಬರುತ್ತೆ ಅವಳಿಗೊಂದು. ಯಾರಮ್ಮ ಫೋನು ಅಂತ ಕೇಳಿದಾಗ ಅಮ್ಮ ಫೋನ್ ಮಾಡಿದ್ರು ಮಾವ ಅಂತ ಅಂದಾಗ ಸರಿ ಆಯಿತು ಮಾತಾಡು ಅಂತ ಹೇಳ್ತಾರೆ. ನಾನು ಕಿಚನ್ಗೆ ಹೋಗಿ ಮಾತಾಡ್ತೀನಿ ಅಂತ ಹೇಳಿ ಮಾತಾಡೋದಕ್ಕೆ ಅಂತ ಹೇಳ್ಬಿಟ್ಟು ಅವಳು ಕೂಡ ಅಡುಗೆ ಮನೆಗೆ ಅಂತ ಹೇಳಿ ಹೋಗ್ತಾಳೆ. ಇವತ್ತಿನ ಸಂಚಿಕೆಗೆ ಮುಕ್ತಾಯ ಆಯಿತು. ನಾಳಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ಹೇಳ್ತೀನಿ. ಅಲ್ಲಿವರೆಗೂ take care, bye bye, thanks for watching.